ಆ ಥರ ಪ್ಯಾಟರ್ನ್ ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಆ ಥರ ಫ್ರಾಕ್ ಸ್ಟೈಲಲ್ಲಿ ಕಾನ್ಸೆಪ್ಟ್ ಏನು ಬೇಕಾಗಿದೆ, ಯೂನಿಕ್ ಪ್ಯಾಟರ್ನ್ಸಲ್ಲಿ ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್ ಸಮ್ಮರ್ ಸೀಸನ್ಗೆ ನ್ಯೂ ನ್ಯೂ ಪ್ಯಾಟರ್ನ್ ಬರ್ತಾನೆ ಇದೆ. ರೆಗ್ಯುಲರ್ ನಾನು ಕಿಡ್ಸ್ ವೇರ್ 65 ರೂಪಾಯಿಂದ ಸ್ಟಾರ್ಟಿಂಗ್ ಮಾಡ್ತಾರೆ. ಅಜಿತ್ ಝೋನ್ ಪ್ಯಾಕಿಂಗಲ್ಲಿ ಹೆಂಗೆ ಹೋಗುತ್ತೆ ಅದು ಗೊತ್ತಾ ನಿಮಗೆ? ಹೆಂಗೆ ಹೋಗುತ್ತೆ? ಆ ಥರ ಬಾಕ್ಸ್ ಪ್ರೀಮಿಯಂ ಪ್ಯಾಕಿಂಗಲ್ಲಿ ಬಂದು ಕಿಡ್ಸ್ ವೇರ್ ಸೆಕ್ಷನಲ್ಲಿ ಬಾಯ್ಸ್ ಮತ್ತು ಗರ್ಲ್ಸಲ್ಲಿ ಏನೇನು ವೆರೈಟಿ ಇದೆ, ಸ್ಯಾಡೆಡಲ್ಲಿ ನೀವು ಬೇಕಾಗಿದೆ, ಇಲ್ಲಾಂದರೆ ಆ ಥರ ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ಪ್ಯಾಟರ್ನ್ಸ್ ಏನು ಬಂದಿದೆ ಆ ಥರ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಜಿಮಿಚುವಲ್ಲಿ ನಿಮಗೆ ದೊಡ್ಡವರಲ್ಲಿ ಬೇಕಾಗಿದೆ, ಸಾಡಿ ಬೇಕಾಗಿದೆ, ಪಾಕಿಸ್ತಾನಿ ಸೂಟ್ಸ್ ಬೇಕಾಗಿದೆ, ಎಲ್ಲ ಒಂದೇ ಜಾಗ ಅಲ್ಲಿ ಸಿಗೋರ ಐಟಮ್ ನಿಮಗೆ ಒಂದೇ ಜಾಗ ಅಲ್ಲಿ ಸಿಗುತ್ತೆ. ಕಿಡ್ಸ್ ವೇರಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅದೂ ಜಿಮಿಚು ಫ್ಯಾಬ್ರಿಕಲ್ಲಿ ಅವೈಲೇಬಲ್ ಸಿಗ್ತವೆ. ಇನ್ನು ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಬಾಕಿ ಇದ್ದಾವೆ ನೋಡಿ ಪ್ಯಾಟರ್ನ್ಸ್. ಆ ಥರ ಪೀಸಸ್ ಬೇಕಾಗಿದೆ, ಇಲ್ಲಾಂದರೆ ಇನ್ನೂ ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಬೇಕಾಗಿದೆ. ಔಟ್ಫಿಟ್ಟಲ್ಲಿ ವೆಸ್ಟರ್ನ್ ಔಟ್ಫಿಟ್ ಬೇಕಾಗಿದೆ, ಇಲ್ಲಾಂದರೆ ಇನ್ನು ಸರಾರ ಗರಾರ ಏನೇನು ಕಾನ್ಸೆಪ್ಟಲ್ಲಿ ಆ ಥರ ಪೀಸಸ್ ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ಕಿಡ್ಸ್ ವೇರಲ್ಲಿ ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಕಿಡ್ಸ್ ವೇರಲ್ಲಿ ಏನೇನು ಪ್ರಾಡಕ್ಟಲ್ಲಿ ನಾನು ಡೀಲ್ ಮಾಡ್ತೀನಿ, ಆ ಥರ ಕ್ರಾಪ್ ಟಾಪ್ ಬೇಕಾಗಿದೆ, ಇಲ್ಲಾಂದರೆ ಶಾರ್ಟಲ್ಲಿ ಬೇಕಾಗಿಲ್ಲ, ಇಲ್ಲಾಂದರೆ ಫ್ರಾಕ್ಸಲ್ಲಿ ವೆರೈಟಿ ಬೇಕಾಗಿದೆ, ಏನೇನು ಪ್ಯಾಟರ್ನ್ಸ್ ಬೇಕಾಗಿದೆ ಅದು ಎಲ್ಲ ಆರ್ಟಿಕಲ್ಗಳು ಮಿಕ್ಸ್ ರೇಂಜಲ್ಲಿ ಏನೇನು ವೆರೈಟಿ ನಮ್ಮ ಹತ್ರ ನ್ಯೂ ಕಾನ್ಸೆಪ್ಟಲ್ಲಿ ಏನೇನು ಬಂದಿದೆ ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ರೆಗ್ಯುಲರ್ ನಾನು ಕಿಡ್ಸ್ ವೇರ್ 65 ರೂಪಾಯಿಂದ ಸ್ಟಾರ್ಟಿಂಗ್ ಮಾಡ್ತೀನಿ, ಬಟ್ ಇವತ್ತು ಆ ಐಟಮ್ ಬಗ್ಗೆ ಮಾತಾಡೋಲ್ಲ ನಾನು. ಇವತ್ತು ಪಾರ್ಟಿ ವೇರ್ ಕಾನ್ಸೆಪ್ಟ್ಗೆ ಪ್ರೀಮಿಯಂ ಆರ್ಟಿಕಲ್ಗಳಿಗೆ ಏನೇನು ಸ್ಯಾಂಪಲಿಂಗ್ ಬಂದಿದೆ, ಇನ್ನೂ ಸ್ಯಾಂಪ್ಲಿಂಗ್ ಇವಾಗ ಜಸ್ಟ್ ದಮ್ಮಿಯಲ್ಲಿ ಆಗಿಬಿಟ್ಟು ನಾನು ಏನು ರೆಡಿ ಮಾಡಿದ್ದೀನಿ ನಿಮಗೋಸ್ಕರ ಆರ್ಟಿಕಲ್ ಪ್ಯೂರ್ ಜಿಮಿಚೂ ಅಲ್ಲಿ ಫ್ಯಾಬ್ರಿಕಲ್ಲಿ, ಜಿಮಿಚು ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ. ಆ ಥರ ಫ್ಯಾಬ್ರಿಕ್ ನಿಮಗೆ ಮಾಡಬೇಕಾಗಿದೆ, ಇಲ್ಲಾಂದರೆ ಪರ್ಚೇಸ್ ಮಾಡಬೇಕಾಗಿದೆ, ಅದು ಎಲ್ಲಿ ಸಿಗುತ್ತೆ? ಒಂದೇ ಅಂಗಡಿ ಇರೋದು ಅಜಿತ್ ಝೋನ್. ಯಾಕೆ ಜಿಮಿಚುವಲ್ಲಿ ನಿಮಗೆ ದೊಡ್ಡವರಲ್ಲಿ ಬೇಕಾಗಿದೆ, ಸಾಡಿ ಬೇಕಾಗಿದೆ, ಪಾಕಿಸ್ತಾನಿ ಸೂಟ್ಸ್ ಬೇಕಾಗಿದೆ, ಎಲ್ಲ ಒಂದೇ ಜಾಗ ಅಲ್ಲಿ ಸಿಗೋರ ಐಟಮ್ ನಿಮಗೆ ಒಂದೇ ಜಾಗ ಅಲ್ಲಿ ಸಿಗುತ್ತೆ. ಕಿಡ್ಸ್ ವೇರಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅದೂ ಜಿಮಿಚು ಫ್ಯಾಬ್ರಿಕಲ್ಲಿ ಅವೈಲೇಬಲ್ ಸಿಗ್ತವೆ. ಆ ಥರ ಪ್ಯಾಟರ್ನ್ ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಆ ಥರ ಫ್ರಾಕ್ ಸ್ಟೈಲಲ್ಲಿ ಕಾನ್ಸೆಪ್ಟ್ ಏನು ಬೇಕಾಗಿದೆ, ಯೂನಿಕ್ ಪ್ಯಾಟರ್ನ್ಸಲ್ಲಿ ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್ ಸಮ್ಮರ್ ಸೀಸನ್ಗೆ ನ್ಯೂ ನ್ಯೂ ಪ್ಯಾಟರ್ನ್ ಬರ್ತಾನೆ ಇದೆ. ಬಟ್ ಏನೇನು ಕಾನ್ಸೆಪ್ಟಲ್ಲಿ ನ್ಯೂ ಏನು ಪರ್ಚೇಸ್ ಮಾಡಬೇಕಾಗಿದೆ ಆ ಥರ ಪ್ಯಾಟರ್ನ್, ಇಲ್ಲಾಂದರೆ ಅಜಿತ್ ಝೋನ್ ಪ್ಯಾಕಿಂಗಲ್ಲಿ ಹೆಂಗೆ ಹೋಗುತ್ತೆ ಅದು ಗೊತ್ತಾ ನಿಮಗೆ? ಹೆಂಗೆ ಹೋಗುತ್ತೆ? ಆ ಥರ ಬಾಕ್ಸ್ ಪ್ರೀಮಿಯಂ ಪ್ಯಾಕಿಂಗಲ್ಲಿ ಬಂದು ಕಿಡ್ಸ್ ವೇರ್ ಸೆಕ್ಷನಲ್ಲಿ ಬಾಯ್ಸ್ ಮತ್ತು ಗರ್ಲ್ಸಲ್ಲಿ ಏನೇನು ವೆರೈಟಿ ಇದೆ, ಸ್ಯಾಡೆಡಲ್ಲಿ ನೀವು ಬೇಕಾಗಿದೆ, ಇಲ್ಲಾಂದರೆ ಆ ಥರ ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ಪ್ಯಾಟರ್ನ್ಸ್ ಏನು ಬಂದಿದೆ ಆ ಥರ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಅದರಲ್ಲಿ ಇವಾಗ ಅದರಲ್ಲಿ ಏನು ಪ್ರೀಮಿಯಂ ಆರ್ಟಿಕಲ್ಗಳು ಇದೆ ಅಂದರೆ ಒಳಗಡೆ ಟಿ ಶರ್ಟ್, ನಿಮಗೆ ಟೂ ಪೀಸಲ್ಲಿ ಯೂಸ್ ಮಾಡಬೇಕಾಗಿದೆ, ಟೂ ಪೀಸ್ ಯೂಸ್ ಮಾಡಿ. ನಿಮಗೆ ತ್ರೀ ಪೀಸಲ್ಲಿ ಯೂಸ್ ಮಾಡಬೇಕಾಗಿದೆ, ಕಾಟ್ ಪ್ಯಾಂಟ್ ಆ್ಯಂಡ್ ಶರ್ಟಲ್ಲಿ ಅದನ್ನು ನೀವು ಯೂಸ್ ಮಾಡ್ಬೋದು. ಆ ಥರ ಪೀಸಸ್ದು ಡಿಮಾಂಡ್ ಮಾರ್ಕೆಟಲ್ಲಿ ಹೆವಿ ಡಿಮಾಂಡಿಂದ ನಡೀತಾ ಇದೆ. ಬಟ್ ಅಜಿತ್ ಝೋನ್ ನಿಮಗೆ ಏನೇನು ಐಟಮ್ಗಳು ಇನ್ನೂ ವೆರೈಟಿ ಪೆಂಡಿಂಗ್ ಇದೆ. ಸ್ಯಾಂಪ್ಲಿಂಗ್ ನೋಡ್ತೀರಾ, ಬರೀ ಬಾಯ್ಸ್ ವೇರ್ಸಲ್ಲಿ ಅಷ್ಟೊಂದು ವೆರೈಟಿ ಅಜಿತ್ ಝೋನ್ದು ಬಾಕ್ಸ್ ಪ್ಯಾಕಿಂಗಲ್ಲಿ ರೆಡಿ ಇದ್ದಾವೆ. ಪ್ರತಿಯೊಂದು ಡಿಸೈನಲ್ಲಿ, ಪ್ರತಿಯೊಂದು ಆರ್ಟಿಕಲಲ್ಲಿ ನೀವು ನೋಡ್ತೀರಾ ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್ ಮತ್ತು ಯುನಿಕ್ ಪ್ಯಾಟರ್ನ್ಸ್. ಯಾವುದು ನೀವು ಒಂದು ರೇರಲ್ಲಿ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ, ಇಲ್ಲಾಂದರೆ ರೇರಲ್ಲಿ ಡಿಸೈನ್ಸ್ ಬೇಕಾಗಿದೆ, ಅದು ಎಲ್ಲ ಪ್ರಿಂಟ್ಸ್ ಮತ್ತು ಆ ಥರ ಆರ್ಟಿಕಲ್ಗಳು ಸಿಗುತ್ತೆ. ಯಾರಿಗೆ ಕಸ್ಟಮೈಸ್ ಆರ್ಟಿಕಲ್ಗಳು ಬೇಕಾಗಿದೆ, ತುಂಬ ಜನ ಸ್ಕೂಲು ಅವ್ರಿಗೆ ಒಂದು ಪಾರ್ಟಿ ವೇರ್ ಫಂಕ್ಷನ್ಗೆ ಬೇಕಾಗಿದೆ ನಿಮಗೆ, ಅದನ್ನು ಆ ಥರ ಫ್ರಾಕ್ಸಲ್ಲಿ ಪ್ಯಾಟರ್ನ್ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಆ ಥರ ಪೀಸಸ್ಗೆ ನೋಡಿ, ಹೆವಿ ಡಿಮಾಂಡಿಂದ ನಡೀತಾ ಇದೆ. ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಬರ್ತಾ ಇದೆ ಮತ್ತು ಯುನಿಕ್ ಯುನಿಕ್ ಪ್ಯಾಟರ್ನ್ ಸಿಗ್ತಾ ಇದ್ದಾವೆ. ಅದರಲ್ಲಿ ಬಾಯ್ಸ್, ಗರ್ಲ್ಸ್ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮಗೆ, ಎಲ್ಲ ಪ್ಯಾಟರ್ನ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಅದು ಬರೀ ಒಂದು ಸ್ಯಾಂಪ್ಲಿಂಗ್ ತೋರಿಸಿದ್ದೀನಿ ನಿಮಗೆ. ಸ್ಯಾಂಪ್ಲಿಂಗಲ್ಲಿ ಕಾನ್ಸೆಪ್ಟ್ ಏನೇನಿದ್ದಾವೆ, ಇನ್ನೂ ಪ್ಯಾಟರ್ನ್ಸ್ ಏನೇನಿದ್ದಾವೆ, ಅದರಲ್ಲಿ ಡಿಸೈನ್ಸ್ ಕಸ್ಟಮೈಸ್ ಆರ್ಟಿಕಲ್ ಕೊಟ್ಬಿಟ್ಟು ಡಿಸೈನ್ಸ್ಗಳು ಜನ ಸ್ಪೆಷಲಿ ಅವ್ರ ಹೆಸರು ಅಲ್ಲಿ ಬಾಕ್ಸ್ ಪ್ಯಾಕಿಂಗ್ ಮಾಡೋಕ್ಕೆ ಹೇಳ್ತಾರೆ. ಅದು ನೋಡಿ, ಯಾವುದು ಆರ್ಡರ್ ಕೊಟ್ಟ ಮೇಲೆ ಅವ್ರಿಗೆ ಪರ್ಸ್ನಲಿ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ದು ಅವ್ರ ಬ್ರ್ಯಾಂಡಿಂಗ್ದು ಬಾಕ್ಸ್ ಯಾರಿಗೆ ಬೇಕಾಗಿದೆ, ಆ ಥರ ಬ್ರ್ಯಾಂಡಿಂಗ್ ಬಾಕ್ಸ್ ಅವ್ರದ್ದು ನಾನು ಮಾಡಿ ಕೊಡ್ತೀನಿ. ಇಲ್ಲಾಂದರೆ ನಿಮಗೆ ಅಜಿತ್ ಝೋನಲ್ಲಿ ಏನೇನು ಯಾವ ಯಾವ ಪ್ಯಾಟರ್ನ್ಸ್ ಇದ್ದಾವೆ, ಇನ್ನೂ ಏನೇನು ಡಿಸೈನ್ಸ್ ಇದ್ದಾವೆ, ಇನ್ನೂ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಬಾಕಿ ಇದ್ದಾವೆ ನೋಡಿ ಪ್ಯಾಟರ್ನ್ಸ್. ಆ ಥರ ಪೀಸಸ್ ಬೇಕಾಗಿದೆ, ಇಲ್ಲಾಂದರೆ ಇನ್ನೂ ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಬೇಕಾಗಿದೆ. ಔಟ್ಫಿಟ್ಟಲ್ಲಿ ವೆಸ್ಟರ್ನ್ ಔಟ್ಫಿಟ್ ಬೇಕಾಗಿದೆ, ಇಲ್ಲಾಂದರೆ ಇನ್ನು ಸರಾರ ಗರಾರ ಏನೇನು ಕಾನ್ಸೆಪ್ಟಲ್ಲಿ ಆ ಥರ ಪೀಸಸ್ ಬೇಕಾಗಿದೆ, ಅದು ಎಲ್ಲ ಎಲ್ಲಿ ಸಿಗತ್ತೆ? ಅಜಿತ್ ಝೋನಲ್ಲಿ. ಯಾಕೆ ಅಜಿತ್ ಝೋನ್ ವುಮನ್ಸಲ್ಲಿ ನಂಬರ್ 1 ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇರೋದು. ನೀವು ಎಲ್ಲ ಬಾಕ್ಸಸ್ ನೋಡ್ತಾ ಇದ್ದೀರಾ, ಅದು ಎಲ್ಲ ಓನ್ಲಿ ಹೋಲ್ಸೇಲಲ್ಲಿ ಹೋಗ್ತಾ ಇದೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ ನಿಮಗೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.